Hi hello ನಮಸ್ತೆ friends, welcome back to my channel. So ಇವತ್ತು ಡೇ ಫೋರ್, ನಾನು ನನ್ನ ಡೈಲಿ ರುಟೀನ್ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಡೇ ಫೋರ್ ವ್ಲಾಗ್. ಸೊ ಬೆಳಗ್ಗೆನೇ ನಾನು ಸ್ಟಾರ್ಟ್ ಮಾಡಿದೆ ಆ್ಯಸ್ ಯೂಶುವಲ್ ರುಟೀನ್ ಎಲ್ಲ ತೋರ್ಸೋದಕ್ಕೆ. ಬಟ್ ನಾನಿವಾಗ ಈ ಕ್ಲಿಪ್ಪಿಂಗ್ ಮಾಡ್ತಾ ಇರೋದು ಬಂದುಬಿಟ್ಟು ಆಲ್ಮೋಸ್ಟ್ ಒನ್ ತರ್ಟಿ ಆಗಿದೆ ಟೈಮು. ಇವತ್ತು ಸಂಡೇ ಆ್ಯಂಡ್ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ಬೆಳಗ್ಗೆಯಿಂದ ಏನೇನೆಲ್ಲ ಆಯಿತು ಅನ್ನೋದನ್ನ ಕ್ಲಿಪ್ಪಿಂಗ್ ಸಹ ಆ್ಯಡ್ ಮಾಡ್ತೀನಿ. ಅಟ್ ಪ್ರೆಸೆಂಟ್ ನಾನು ಶ್ರೀ ಇಬ್ಬರೂ ರೆಡಿ ಆಗಿದ್ದೀವಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಗೊತ್ತು ನಿಮಗೆಲ್ಲರಿಗೂ, ನನ್ನ ವ್ಲಾಗ್ ನೋಡೋರಿಗೆ ಗೊತ್ತಿರತ್ತೆ, ಶಕ್ತಿಪೀಠ ಶ್ರೀ ಕಾಟೇರಮ್ಮ ದೇವಸ್ಥಾನಕ್ಕೆ ನಾವು ಹೋಗ್ತಾ ಇದ್ದೀವಿ. ಸೊ ಇನ್ನೂ ಒಂಬತ್ತು ವಾರ ಮುಗ್ದಿಲ್ಲ, ಇನ್ನು ಟೂ ವೀಕ್ಸ್ ಇದೆ. ಸೊ ಈ ವೀಕ್ ಹೋಗಿ ಬಂದರೆ ಇನ್ನೊಂದು ವೀಕ್ ಪೆಂಡಿಂಗ್ ಇರುತ್ತೆ ಅಷ್ಟೇ. ಸೊ ಮುಗಿಸ್ಕೊಳ್ಳೋಣ ಆದಷ್ಟು ಬೇಗ ಅಂತ ಹೇಳ್ಬಿಟ್ಟು ಅದಕ್ಕೆ ಇವತ್ತು ಹೋಗ್ತಾ ಇದ್ದೀವಿ. ತುಂಬ ರಶ್ ಇರುತ್ತೆ, ಪರವಾಗಿಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಮಧ್ಯಾಹ್ನ ಒಂದೂವರೆ ಆಗಿದೆ. ಆ್ಯಸ್ ಯೂಶುವಲ್ ಫ್ರೆಂಡ್ ಫ್ಯಾಮ್ಲಿ ಜೊತೆನೇ ಹೋಗ್ತಾ ಇರೋದು. ಸೊ ಅವ್ರಿಗೆ ವೆಯ್ಟ್ ಮಾಡ್ತಾ ಇರೋದು ನಾವು ರೆಡಿ ಆಗಿಬಿಟ್ಟು. ಪಾಪುನ ಕರ್ಕೊಂಡು ಹೋಗೋದಿಲ್ಲ, ಅವಳು ಮಲಗಿದ್ದಾಳೆ, ರಶ್ ಇರುತ್ತಲ್ಲ, ಸೊ ಹಾಗಾಗಿ ನಾವು ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀವಿ ಕರ್ಕೊಂಡು ಹೋಗೋದನ್ನು. ಮುಂಚೆ ಎಲ್ಲ ಕರ್ಕೊಂಡು ಹೋಗ್ತಾ ಇದ್ವಿ, ಅವಾಗೆಲ್ಲ ಸ್ವಲ್ಪ ಅಷ್ಟೊಂದು ರಶ್ ಇರ್ತಾ ಇರಲಿಲ್ಲ ನಮಗೆ. ಆ್ಯಕ್ಚುಲಿ ಅವಳನ್ನ ನಾವು ಕ್ಯಾರಿ ಮಾಡಿಬಿಟ್ಟೆ ನಾವು ಮರನ ಸುತ್ತಾ ಇದ್ದಿದ್ದು ಸಹ. ಬಟ್ ಇವಾಗ ತುಂಬಾ ಕಷ್ಟ ಇದೆ. ಸೊ ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ ನಾವು, ಅವಳ ಮನೇಲೇ ಇರ್ತಾಳೆ. ಜಸ್ಟ್ ನಾನು, ಶ್ರೀ ಮತ್ತು ಫ್ರೆಂಡ್ ಫ್ಯಾಮ್ಲಿ ಇಷ್ಟು ಜನ ಹೋಗ್ತೀವಿ ಅಲ್ಲಿಗೆ. ಸೊ ಇದಿಷ್ಟು ಅಟ್ ಪ್ರೆಸೆಂಟ್ ಇಲ್ಲಿವರೆಗೂ ಆಗಿರೋದು. ಸೊ ಬೆಳಗಿಂದ ಏನಾಯಿತು ಅಂತ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. So stay tuned. So routine ಆಗಿರೋದು, ನಾವು ಎದ್ದೇಳೋದು, ಟೀ ಕುಡಿಯೋದು ಅದೆಲ್ಲ ನಾನು ಆ್ಯಡ್ ಮಾಡೋದಕ್ಕೆ ಹೋಗಲಿಲ್ಲ. ಆ್ಯಂಡ್ ಬೆಳಗ್ಗೆ ಇಲ್ಲಿ ಟೀ ಕುಡ್ದಿದ್ದೆಲ್ಲ ಆದಮೇಲೆ ಶ್ರೀ, ಪಾಪು, ನಾನು, ಅಪ್ಪ, ಅಮ್ಮ ಎಲ್ಲರೂ ಕುತ್ಕೊಂಡು ಸ್ವಲ್ಪ ಹೊತ್ತು ಆಚೆ ಕಡೆ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಸೊ ಅದರದ್ದೇ ಕ್ಲಿಪ್ಪಿಂಗ್ ಅದು. ಆ್ಯಂಡ್ ಆಲ್ರೆಡಿ ತಿಂಡಿ ರೆಡಿ ಮಾಡಿದ್ದಾರೆ ನಮ್ಮತ್ತೆ ಚಿತ್ರಾನ್ನ. ಆ್ಯಂಡ್ ನಾವು ಯೂಶ್ವಲಾಗಿ ಸಂಡೇಸೇ ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳೆಲ್ಲ ವಾಶ್ ಮಾಡೋಕೆ ಹಾಕೋದು. ಇನ್ನು ಮಿಡಲ್ ಡೇಸಲ್ಲೆಲ್ಲ ನಾವು ಹಾಕೋದಕ್ಕೆ ಹೋಗೋದಿಲ್ಲ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ಬಟ್ಟೆಗಳೆಲ್ಲ ಹಾಕ್ತಾಯಿದ್ದೀನಿ. Almost two to three rounds ಆಗೋಷ್ಟು ಇರುತ್ತೆ ನಮ್ಮದು ಅಷ್ಟೇ. ಆ್ಯಂಡ್ ಇಲ್ಲಿ ಶ್ರೀ ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ಯೂಶ್ವಲಾಗಿ ಶ್ರೀ ಮನೇಲಿದ್ದಾನೆ ಅನ್ನೋದಾದರೆ ಕೆಳಗಡೆ ಎಲ್ಲ ನಾನು ಡಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸ್ಕೋತೀನಿ. ಆ್ಯಂಡ್ ಮೇಲೆ ಅವನೆಲ್ಲ ಕ್ಲೀನ್ ಮಾಡಿಕೊಡ್ತಾನೆ, ಆಮೇಲೆ ನಾನು ಕಸ ಗುಡಿಸ್ಕೋತೀನಿ. ಇದು ರುಟೀನಾಗಿ ನಡೀತಾ ಇರುತ್ತೆ. ಆ್ಯಂಡ್ ಇವಾಗ ಮಧ್ಯಾಹ್ನ ಆಗಿದೆ, ಲೈಕ್ ಆಲ್ಮೋಸ್ಟ್ ಎರಡು ಗಂಟೆ ಆಗಿದೆ ಅಂತ ಅನ್ಕೋತೀನಿ. ನಾನು ಶ್ರೀ ರೆಡಿ ಆಗಿದ್ದೀವಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಫ್ರೆಂಡ್ ಫ್ಯಾಮ್ಲಿ ಸಹ ಬಂದಿದ್ದಾರೆ, ಈಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಖುಷಿನ ನಾವು ಕರ್ಕೊಂಡು ಹೋಗ್ತಾ ಇಲ್ಲ, ಆಲ್ರೆಡಿ ಮೆನ್ಷನ್ ಮಾಡಿದಾಗೆ ತುಂಬ ರಶ್ ಇರುತ್ತೆ. ಸೊ ಅವಳನ್ನ ಮ್ಯಾನೇಜ್ ಮಾಡೋದು ಕಷ್ಟ ಆಗುತ್ತೆ ಆ್ಯಂಡ್ ಟೈಮು ಸಹ ಜಾಸ್ತಿ ಆಗುತ್ತೆ ನಾವು ರಿಟರ್ನ್ ಬರೋದಕ್ಕೆ. ಸೊ ಆ ಕಾರಣಕ್ಕೆ ಸೊ ಆಲ್ಮೋಸ್ಟ್ ರೀಚ್ ಆಗಿದ್ದಾಯಿತು. ಇದು ನಮ್ಮ ಮನೆಗೆ ಸ್ವಲ್ಪ ನಿಯರ್ ಬೈ ಅಂತಲೇ ಹೇಳ್ಬೋದು.
Within half an hour ಒಳಗಡೆ ಎಲ್ಲ ನಾವು ರೀಚ್ ಆಗಿಬಿಡ್ತೀವಿ. ಆ್ಯಂಡ್ ಆ್ಯಸ್ ಯೂಶ್ವಲ್ ತುಂಬ ಅಂದರೆ ತುಂಬಾ ಜನ ಇದ್ದಾರೆ ಇವತ್ತು. ಗೊತ್ತಿಲ್ಲ ಎಷ್ಟೊತ್ತಿಗೆ ಮುಗಿಯುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಕಾಯಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಫುಲ್ ರಶ್ ಕಾಯಿ ತೊಗೊಳ್ಳೋದಕ್ಕೂ. ಆ್ಯಂಡ್ ಮೀಡಿಯಾದವ್ರು ಬೇರೆ ಬಂದಿದ್ದರು, ಅದ್ರದ್ದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಜಸ್ಟ್ ಅವರೆಲ್ಲ ಇಂಟರ್ವ್ಯೂ ಮಾಡ್ತಾಯಿದ್ರು ಬೇರೆಯವರಿಗೆ ಅದು. ಸೊ ಅದನ್ನೆಲ್ಲ ನಾನು ನಾವು ನೋಡಿಕೊಂಡು ನಾನೊಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಆ್ಯಂಡ್ ನೋಡ್ತಿದ್ದೀರಾ ಇಲ್ಲಿ ಜನ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾವು ಮೇಲೆ ಮರ ಸುತ್ತಿ ಕಾಯಿ ಕಟ್ಟಬೇಕು, ಬಟ್ ಮೇಲೆ ಜಾಗ ಇಲ್ದಿರೋ ಕಾರಣಕ್ಕೆ ಜನಗಳೆಲ್ಲ ಕೆಳಗಡೆ ಮರನ ಸುತ್ತಾಕಿ ಆಮೇಲೆ ಕಾಯಿ ಕಟ್ತಾರೆ. Almost two to three hours ಆಯಿತು ಅಂತ ಅನ್ಕೋತೀನಿ. Because ನಾವು ಒನ್ ಫಿಫ್ಟಿ ಕಾಯಿ ತೊಗೊಂಡಿಲ್ಲ, ತ್ರೀ ಹಂಡ್ರೆಡ್ ಕಾಯಿ ತೊಗೊಂಡ್ವಿ. Because one ಫಿಫ್ಟಿಗೆ ತುಂಬ ಅಂದರೆ ಹೆವಿ ರಶ್ ಇತ್ತು. ಸೊ ಆ ಕಾರಣಕ್ಕೆ ನಾವು ಅದು ತೊಗೊಳೋದಕ್ಕೆ ಹೋಗಿಲ್ಲ. ಇರೋದಿನ್ನು ಟೂ ವೀಕ್ಸ್ ಅಷ್ಟೇ, ಸೊ ಪರವಾಗಿಲ್ಲ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಲೇಟ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾವು ತ್ರೀ ಹಂಡ್ರೆಡ್ ರುಪೀಸೇ ಕಾಯಿ ತೊಗೊಂಡು ಸುತ್ತಿ ಆಮೇಲೆ ಕಟ್ಟಿ ಬಂದ್ವಿ. ಆ್ಯಂಡ್ ಮಕ್ಕಳು ಆಡಬೇಕು ಅಂತ ಹೇಳಿದ ಕಾರಣಕ್ಕೆ ಅವ್ರನ್ನ ಆಡಿಸಿ ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಆಡಿಸ್ತಾ ಇದ್ದೀವಿ. ಅದ್ರದ್ದು ಒಂದು ಕ್ಲಿಪ್ಪಿಂಗ್ ಇದು. ಇಲ್ಲಿ ಆ್ಯಕ್ಚುಲಿ ಮಕ್ಕಳಿಗೆ ಮಕ್ಕಳನ್ನ ಆಡ್ಸೋದಕ್ಕೂ ಇಲ್ಲಿ ಏನು ಹೇಳೋದು ಸೆಟಪ್ ಇದೆ. ಸೊ ನಾವಿಬ್ಬರು ಫ್ಯಾಮ್ಲೀಸು ಮಧ್ಯಾಹ್ನ ಲಂಚ್ ಮಾಡದೆ ನಾವು ಬಂದಿದ್ವಿ ದೇವಸ್ಥಾನಕ್ಕೆ. ಸೊ ಅದಕ್ಕೆ ಲಂಚ್ ಡಿನ್ನರ್ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಶಿವಾಸ್ ಕಿಚನ್ಗೆ ಬಂದಿದ್ದೀವಿ. ಆಲ್ರೆಡಿ ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದರಲ್ಲಿ ಅನ್ಲಿಮಿಟೆಡ್ ಅಂತ ಹೇಳ್ಬಿಟ್ಟು two ninety nine and three ninety nine combo unlimited. So ನಾನು ಶ್ರೀ ಮತ್ತು ನವೀನ್ ನಮ್ಮ ಫ್ರೆಂಡ್ ಜೊತೇಲಿ ಬಂದಿದ್ವಿ. ಬಟ್ ಇವ್ರ ಜೊತೆ ಬರ್ತಾ ಇರೋದು ಫಸ್ಟ್ ಟೈಮು, ಸೊ ಇರಲಿ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಸೊ ಬಾಳೆ ಎಲೆದಲ್ಲಿ ಬ ಬಡಿಸ್ತಾರೆ. ಆ್ಯಂಡ್ ಟೂ welcome drink ಮತ್ತು ಒಂದು ಸ್ವೀಟ್ ಕೊಡ್ತಾರೆ, ಮತ್ತು ಟೂ ಸ್ಟಾರ್ಟರ್ಸ್ ಕೊಡ್ತಾರೆ. ನಾವು ತೊಗೊಂಡಿದ್ದು two ninety nine unlimited. So ನಮಗೆ ಸಾಕು ಇದು ಅಂತ ಅನಿಸುತ್ತೆ, ಇದೇ ಹೆವಿ ಅಂತ ಅನಿಸುತ್ತೆ ನಮಗೆ. ಓಕೆ ಫೈನ್, ಡಿನ್ನರ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಆ್ಯಂಡ್ ಅವರು ಸಹ ಸ್ವಲ್ಪ ಖುಷಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಅವರು ಸಹ ಹೊರಟರು. ಸೊ ಇದಿಷ್ಟು ಸಂಡೇ ವ್ಲಾಗ್ ಆಗಿತ್ತು. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾಯಿರಿ. Thank you.